ನೋಡಿ, ಮಾರ್ಗಶಿರ ಮಾಸ ಲಕ್ಷ್ಮೀ ವ್ರತದ ಒಂದು ವಿಶೇಷ ಸಿದ್ಧಿತೆ ಅಂದರೆ ಸಿದ್ಧಿದಾತ್ರೆ. ಈ ಲಕ್ಷ್ಮಿಯ ಒಂದು ವಿಶೇಷವಾಗಿ ಪೂಜೆ ಮಾಡಬೇಕು. ನಾಳೆ ನೀವು ಬೆಳಗ್ಗೆನೇ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಬೇಕು ನೀವು. ಅಂದರೆ ನೀವು ಹಿಂದಿನ ದಿನವೇ, ಅಂದರೆ ಬುಧವಾರ, ನಾಳೆ ಗುರುವಾರ ಅನ್ನಂಗೆ ನೀವು ಹಿಂದಿನ ದಿನವೇ ನೀವು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಗೋಮಯ ಎಲ್ಲ ಹಾಕ್ಕೊಂಡು ನೀವು ಎಲ್ಲ ಇದು ಮಾಡ್ಕೊಂಡು ರಂಗೋಲಿ ಹಾಕ್ಕೊಂಡು ನೀವು ಲಕ್ಷ್ಮೀ ಪಾದ ಚಿಹ್ನೆಗಳನ್ನು ಬರ್ಕೊಬೇಕು ನೀವು. ಅಂದರೆ ಲಕ್ಷ್ಮೀ ನಮ್ಮನೆಗೆ ಆಹ್ವಾನ ಕೊಡಬೇಕು. ಆ ರೀತಿ ನೀವು ಮಾಡಿಕೊಂಡು ಕಳಸ ಎಲ್ಲ ರೆಡಿ ಮಾಡ್ಕೋಬೇಕು. ಮಾವಿನ ಸೊಪ್ಪು ವಿಶೇಷವಾಗಿ ಲಕ್ಷ್ಮಿಗೆ ಏನೇನು ಇಷ್ಟ ಅಂದರೆ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆನೇ ತುಂಬ ವಿಶೇಷತೆ. ಮಾರ್ಗಶಿರ ಪ್ರತಿ ಗುರುವಾರ ಬರೋವಂಥ ಮಾರ್ಗಶಿರ ಮಾಸದಲ್ಲಿ ಎಷ್ಟು ಗುರುವಾರ ಬರುತ್ತೋ ಅಷ್ಟು ಗುರುವಾರನೂ ಲಕ್ಷ್ಮೀ ವ್ರತ ಮಾಡುವಂಥ ಒಂದು ಪೂಜೆ ಇದು. ನೋಡಿ, ಇದಕ್ಕೆ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಮಾಡೋದೇನೆಂದರೆ ಹಿಂದಿನ ದಿನವೇ ನೀವು ಮಧ್ಯಾಹ್ನ ಇಲ್ಲ ಬೆಳಗ್ಗೆ ಬುಧವಾರ ನೀವು 5 ಥರ ಚಿಗುರುಗಳನ್ನು ತೊಗೊಂಡು ಬರಬೇಕು ಮನೆಗೆ. ಅದು ಯಾವ್ದ್ಯಾವುದು ಚಿಗುರು ಅಂದರೆ ತುಳಸಿ ಚಿಗುರು, ತುಂಬೆ ಚಿಗುರು, ಮಾವಿನ ಚಿಗುರು, ತೆಂಗಿನಕಾಯಿ ಮರದಲ್ಲಿ ಬರುವಂಥ ಚಿಗುರು, ಮತ್ತು ಪಾರಿಜಾತದ ಮರದಲ್ಲಿರುವಂಥ ಚಿಗುರು. ಚಿಗುರು ಎಲೆಗಳನ್ನ ನೀವು ಶೇಖರಣೆ ಮಾಡ್ಕೋಬೇಕು. ಬುಧವಾರ ತಂದು ನೀವು ಅದನ್ನು ಶೇಖರಣೆ ಮಾಡಿಕೊಂಡು ಕಳಸದಲ್ಲಿ ನೀವು ಅದೇ ಇಡಬೇಕು. ಕಳಸದಲ್ಲಿ ಇಟ್ಬಿಟ್ಟು ನೀವು ಆ ಚಿಗುರುಗಳನ್ನ ನಿಮ್ಮ ಮನೆಯಲ್ಲಿ ಒಂದು ಯಾವುದಾದ್ರೂ ಒಂದು ಚಿನ್ನದ ಒಂದು ಏನಾದರೂ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಓಲೆ ಆಗಿರ್ಬೋದು, ಏನಾದರೂ ಒಂದು ವಸ್ತು ಗೋಲ್ಡ್ ನೀವು ಕಳಸದೊಳಗಡೆ ಹಾಕಿ ಮತ್ತು 2 ಅಡಿಕೆ ಬಟ್ಟಲನ್ನು ಹಾಕಿ ನೀವು ಅದಕ್ಕೆ ಪಚ್ಕರ್ಪೂರನ ಅದರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಎಲ್ಲ ಚಿಗುರೂ ನೀವು ಹೇಗೆ ವಿಳೆದೆಲೆ ಇಡ್ತೀರೋ ಆ ರೀತಿ ಚಿಗುರನ್ನು ಅದರೊಳಗೆ ನೀಟಾಗಿ ಇಡಬೇಕು. ನೀಟಾಗಿ ಇಟ್ಬಿಟ್ಟು ನೀವು ಅರ್ಶಿಣದ ಕೊಂಬನ್ನು ಅದಕ್ಕೆ ಕಟ್ಕೋಬೇಕು ಚಂಬಿಗೆ. ಕಟ್ಕೊಂಡು ನೀವು ಮಾಡೋದ್ರಿಂದ ನಿಮಗೆ ಎಲ್ಲ ಇಚ್ಛೆಗಳು ಈಡೇರುತ್ತೆ, ನಿಮಗೆ ಮನೋಕಾಮನೆಗಳೆಲ್ಲ ಈಡೇರುತ್ತೆ. ಇದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂದರೆ ಗಣಪತಿನ ಆಹ್ವಾನ ಮಾಡಬೇಕು. ಗಣಪತಿನ ಬರ್ಮಾಡ್ಕೊಬೇಕು. ಫಸ್ಟು ಗಣಪತಿನ ಕರ್ಕೊಂಬಂದು ನೀವು ಕೂಡಿಸ್ಬೇಕು ಪೀಠದ ಮೇಲೆ. ನಂತರ ನೀವು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ಕೋಬೇಕು. ಎಲ್ಲ ತಂದಿರ್ತೀರ ಹಿಂದಿನ ದಿನ, ಅದನ್ನೆಲ್ಲ ಗಣಪತಿಗೆ ಗೆಜ್ಜೆ ವಸ್ತ್ರ ಹಾಗೂ ಗಣಪತಿಗೆ ನೈವೇದ್ಯ, ಅಕ್ಕಿ ಮೇಲೆ ಗಣಪತಿ ವಿಗ್ರಹನ ಇಟ್ಟು ದೀಪ ಹಚ್ಚಿ ಅಕ್ಷತೆಯನ್ನು ಅರ್ಪಣೆ ಮಾಡಬೇಕು. ಒಂದೊಂದೇ ಅಕ್ಷತೆ ಮುರಿದಿರಬಾರ್ದು. ಪೂರ್ಣವಾಗಿರುವಂಥ ಅಕ್ಷತೆನ ಮಹಾಗಣಪತಿಗೆ ಅರ್ಪಣೆ ಮಾಡಿ ನಿಮ್ಮ ಮನೋಕಾಮನೆ ಪೂರ್ಣಗೊಳ್ಳಲಿ ಅಂತ ಗಣೇಶನಲ್ಲಿ ನೀವು ಬೇಡ್ಕೊಳ್ಬೇಕು.
ಬೇಡ್ಕೊಂಡಾದಮೇಲೆ ನೀವೇನು ಮಾಡಬೇಕು, ನೆಕ್ಸ್ಟು ಲಕ್ಷ್ಮೀ ಪೀಠನ ರೆಡಿ ಮಾಡ್ಕೋಬೇಕು. ನಾನು ಹೇಳಿರೋ ಹಾಗೆ ಎಲ್ಲ ಚಿಗ್ರೆಲ್ಲ ಹಾಕಿ ಚೊಂಬೆಲ್ಲ ರೆಡಿ ಮಾಡಿಕೊಂಡು ಲಕ್ಷ್ಮೀ ಒಂದು ಚೊಂಬಿಗೆ ಅರ್ಶಿಣದ ಕೊಂಬೆಲ್ಲ ಕಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಕೆಂಪು ವಸ್ತ್ರ ಇದ್ದರೆ ತೆಂಗಿನಕಾಯಿ ಮೇಲೆ ಕೆಂಪು ವಸ್ತ್ರ ಇಟ್ಟು ಮತ್ತು ಆ ಚೊಂಬು ಮೇಲೆ ಅಥವಾ ಆ ತೆಂಗಿನಕಾಯಿ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಬರಿಬೇಕು. ಈ ಥರ ಬರೆಯೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗತ್ತೆ. ಮತ್ತು ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ ನೋಡಿ. ಈ ಪೂಜೆ ಮಾಡೋದ್ರಿಂದ ನಿಮಗೆ ನಿಮ್ಮ ಮನೆಗೆ ಅದೃಷ್ಟ ಮತ್ತು ಸಂಪತ್ತು ಸಿಗುತ್ತೆ ನೋಡಿ. ಈಗ 2024 ಗುರುವಾರ ಅಮಾವಾಸ್ಯೆ ಮಾರ್ಗಶಿರ ಪೂಜೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮ್ಮ ಕುಟುಂಬಕ್ಕೆ ತುಂಬ ಸಂತೋಷ, ಆರೋಗ್ಯ ಸಿಗುತ್ತೆ, ಸಂಪತ್ತು, ಮಕ್ಕಳಿಗೆ ಜ್ಞಾನ, ಸಮೃದ್ಧಿ ಮತ್ತು ಬುದ್ಧಿವಂತಿಕೆ, ಮಕ್ಕಳಿಗೆ ಬುದ್ಧಿವಂತಿಕೆಯ ತುಂಬ ಬುದ್ಧಿವಂತಿಕೆ ಆಗ್ತಾರೆ. ಹೀಗೆ ಅವರ ಒಂದು ಆರೋಗ್ಯ ಸುಧಾರಿಸತ್ತೆ, ಸಹಾಯ ಮಾಡತ್ತೆ ಈ ಒಂದು ಪೂಜೆ ಮಾಡೋದ್ರಿಂದ. ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಯಾವ ಅಡೆತಡೆಯೂ ಬರೋದಿಲ್ಲ, ಎಲ್ಲ ಅಡೆತಡೆಗಳು ಹೊರಟೋಗ್ತವೆ. ಹೀಗೆ ನೀವು ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನು ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನೀವು ಪಡ್ಕೊತೀರ. ಈ ರೀತಿ ಆರಾಧನೆ ಮಾಡಿ ನಿಮ್ಮ ಸಂಕಲ್ಪಗಳೆಲ್ಲ ಈಡೇರಲಿ ಅಂತ ನೀವು ಪತಿ ಪತ್ನಿಯರು ಇಬ್ಬರೂ ಸೇರಿ ಈ ವ್ರತ ಆಚರಣೆ ಮಾಡಿ ತಾಯಿಯ ಆಶೀರ್ವಾದ ಪಡ್ಕೋಬೇಕು ನೀವು. ನೋಡಿ, ನಾನು ವಿಶೇಷವಾಗಿ ನಿಮಗೆ ಲಕ್ಷ್ಮಿಯ ಒಂದು ಬೀಜ ಮಂತ್ರನ ಹೇಳ್ಕೊಡ್ತೀನಿ ವೀಕ್ಷಕರೇ. ಮತ್ತು ಈ ಮಂತ್ರ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದನ್ನು ನೀವು 108 ಬಾರಿ ಹೇಳ್ಕೊಳ್ಳಿ ಸಾಧ್ಯವಾದರೆ, ಇಲ್ಲಾಂದರೆ 41 ಬಾರಿ ಇಲ್ಲ 21 ಬಾರಿ ಹೇಳ್ಕೊಳ್ಳಿ. ನನ್ನ ಮಂತ್ರ ಹೇಳ್ತೀನಿ ನೋಡಿ ವೀಕ್ಷಕರೇ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲಾಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಯೇ ನಮಃ. ಮತ್ತು ಇನ್ನೊಂದು ಬಾರಿ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲಲಾಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಯೇ ನಮಃ. ಮತ್ತೊಂದು ಬಾರಿ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ.
ಈ ರೀತಿ ನೀವು ಹೇಳಿಕೊಂಡು ಲಕ್ಷ್ಮೀನ ಆಶೀರ್ವಾದ ಪಡ್ಕೊಳ್ಳಿ ವೀಕ್ಷಕರೇ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಲಕ್ಷ್ಮೀ ಕಟಾಕ್ಷ ಸಿಗಲಿ ನಿಮಗೆ. ಲಕ್ಷ್ಮಿಯ ಆಶೀರ್ವಾದ ಹಾಗೂ ಮಹಾಪ್ರಭು ವಿಷ್ಣು ಹಾಗೂ ಶಿವನ ಆಶೀರ್ವಾದ ನಿಮಗೆಲ್ಲ ಸಿಗಲಿ, ಗಣಪತಿಯ ಆಶೀರ್ವಾದ ಸಿಗಲಿ ನಿಮಗೆ. ನಾನು ಹೇಳಿರೋ ರೀತಿ ಪೂಜೆ ಎಲ್ಲ ಮಾಡಿಕೊಂಡು ಆಶೀರ್ವಾದ ಪಡ್ಕೊಳ್ಳಿ. ನಿಮ್ಮ ಸಂಕಲ್ಪ ಎಲ್ಲ ಈಡೇರಲಿ ವೀಕ್ಷಕರೇ. ನಮಸ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.